ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಇವತ್ತು ನಾವು ನಮ್ಮ ಸ್ಟುಡಿಯೋನಲ್ಲಿ ಒಂದು ವಿಶೇಷವಾದ ಒಂದು ಸಂದರ್ಶನವನ್ನು ಮಾಡ್ತಾ ಇದ್ದೀವಿ. ಏನಂದರೆ, ನಾಳೆ ರಾಮದುರ್ಗದಲ್ಲಿ ಹಿಂದೂ ಸಮಾಜೋತ್ಸವ ಅನ್ನೋ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ವಿಚಾರವಾಗಿ ಸಾಕಷ್ಟು ವಿಷಯಗಳನ್ನ ತಿಳಿಸಲು ನಮ್ಮ ಜೊತೆ ಇದ್ದಾರೆ ಇವತ್ತು ಹಿಂದೂ ಮುಖಂಡರು ಹಾಗೂ ಬಿ ಜೆ ಪಿಯ ಮುಖಂಡರಾದಂಥ ಡಾಕ್ಟರ್ ಬಸವರಾಜ್ ಮಾದನ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಮೊದಲನೇದಾಗಿ ಈ ಒಂದು ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವನ್ನು ಸಾಕಷ್ಟು ದಿನಗಳಿಂದ ತಯಾರಿ ಮಾಡ್ಕೊತಾ ಬಂದಿದ್ರಿ ತಾವು ಹಾಗೂ ಹಿಂದೂಪರ ಸಂಘಟನೆಗಳೆಲ್ಲ ಸಾಕಷ್ಟು ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಒಂದು ಪೂರ್ವ ತಯಾರಿಯನ್ನು ನಡೆಸ್ಕೊಂಡು ಬಂದಿದ್ದೀರಿ. ಇವತ್ತು ಕೂಡ ಬೈಕ್ ರ್ಯಾಲಿ ಅತ್ಯಂತ ವಿಜೃಂಭಣೆಯಿಂದಲೇ ಜರುಗುತ್ತೆ ಅನ್ಬೋದು. ಸಾಕಷ್ಟು ಯುವಕರು ಈ ಒಂದು ಬೈಕ್ ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದರು. ಇದ್ರ ಬಗ್ಗೆ ಹೇಳೋದಾದರೆ ಸರ್?
ಇವತ್ತಿನ ದಿವಸ ನಮ್ಮ ಹಿಂದೂ ಸಮಾಜೋತ್ಸವ ಈ ಕಾರ್ಯಕ್ರಮದ ಅಂಗವಾಗಿ ಒಂದು ಬೈಕ್ ರ್ಯಾಲಿಯನ್ನು ನಾವು ಆಯೋಜನೆ ಮಾಡಿದ್ದೇವೆ. ಆ ಬೈಕ್ ರ್ಯಾಲಿಗೆ ನಮ್ಮ ನಿರೀಕ್ಷೆಯನ್ನು ಮೀರಿ ಏನೈತಂದ್ರೆ ಎಲ್ಲ ಸಮಾಜದ ಯುವಕರು, ಮುಖಂಡರು, ಮಹಿಳೆಯರು ಸಹಿತ ಏನೈತಂದ್ರೆ ಭಾಗವಹಿಸಿದರು. ಸುಮಾರು ಐದುನೂರಕ್ಕಿಂತಲೂ ಹೆಚ್ಚು ಏನೈತಂದ್ರೆ ಬೈಕ್ಗಳು ಏನೈತಂದ್ರೆ ಈ ಒಂದು ರ್ಯಾಲಿಯಲ್ಲಿ ಇದ್ದದ್ದನ್ನು ತಾವೆಲ್ಲ ಗಮನಿಸಿದ್ದೀರಿ.
ಹೌದು ಸರ್, ನೋಡಿದ್ದೀವಿ ಸರ್. ಬೈಕ್ ರ್ಯಾಲಿ ಎಲ್ಲೆಲ್ಲಿಂದ ಪ್ರಾರಂಭವಾಗಿ ಎಲ್ಲಿಗೆ ಬಂದು ತಾವು ಮುಕ್ತಾಯಗೊಳಿಸಿದ್ರಿ ಸರ್?
ಬೈಕ್ ರ್ಯಾಲಿ ಪ್ರಾರಂಭ ಆದದ್ದು ನಮ್ಮ ಇಲ್ಲಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಿಂದ ಪ್ರಾರಂಭವಾಗಿ ಮಿನಿ ವಿಧಾನಸೌಧ ಮಾರ್ಗವಾಗಿ ನೇಕಾರ್ಪೇಟ ವಿಠ್ಠಲ ಮಂದಿರಕ್ಕೆ, ಅಲ್ಲಿಂದ ಮತ್ತೆ ಏನೈತಂತಂದ್ರೆ ಇಲ್ಲಿ ಏನು ನಮ್ಮ ಬೋವಿ ಸಮಾಜದ ಮಾರ್ಗ ಬರುತ್ತಲ್ಲ, ಅಲ್ಲಿಂದ ಅಂಬೇಡ್ಕರ್ ಮಾರ್ಗವಾಗಿ ಅದು ಹುತಾತ್ಮ ಚೌಕಿಗೆ ಬಂದು ಹುತಾತ್ಮ ಚೌಕದಿಂದ ಮರಳಿ ನ ಯಾವುದು ನಮ್ಮ ಜುನಿಪೇಟ್ ಜುನಿಪೇಟ್ದಿಂದ ಕೆಳಗಡೆ ತೇರು ಬಜಾರಕ್ಕೆ ಏನೈತಂತಂದ್ರೆ ಇದು ಸಮಾಪ್ತಗೊಂಡಿತು.
ಹಾಂ ಸರ್. ಅಂದರೆ ರಾಮದುರ್ಗ ಪಟ್ಟಣದ ಹೊಲ ಹೊರವಲಯದಿಂದ ಪ್ರಾರಂಭವಾದಂಥ ಒಂದು ಬೈಕ್ ರ್ಯಾಲಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ, ಮುಖ್ಯವಾದ ನಗರ ಪ್ರದೇಶದ ಎಲ್ಲ ಬೀದಿಗಳಲ್ಲೂ ಸಂಚರಿಸಿ ತೇರು ಬಜಾರದ ವೆಂಕಟೇಶ್ವರ ದೇವಸ್ಥಾನಕ್ಕೆ ಒಂದು ಅಂತ್ಯವನ್ನು ಗೊಳಿಸಿದ್ದೀರ ಸರ್.
ಹೌದು, ಅನ್ ಹೌದು.
ಇವಾಗ ನಾಳೆ ಏನೆಲ್ಲ ಕಾರ್ಯಕ್ರಮಗಳ ಆಯೋಜನೆ ಮಾಡ್ಕೊಂಡಿದ್ದೀರಾ? ಈ ಒಂದು ಹಿಂದೂ ಸಮಾಜೋತ್ಸವ ರಾಮದುರ್ಗ ಎರಡು ಸಾವಿರ ಇಪ್ಪತ್ತಾರು ಈ ಕಾರ್ಯಕ್ರಮ ನಾಳೆ ನಾಳೆ ನಡೆಯಲಿದೆ. ಈ ಒಂದು ಕಾರ್ಯಕ್ರಮದ ಬಗ್ಗೆ ಹೇಳೋದಾದರೆ ನಾಳೆ ಯಾವ ರೀತಿಯೆಲ್ಲ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ದೀರಾ ಸರ್?
ನಾಳೆ ನಮ್ಮದು ಇರುವುದು ಪ್ರಮುಖ ಕಾರ್ಯಕ್ರಮ.
ಹಿಂದೂ ಸಮಾಜೋತ್ಸವದ ಒಂದು ಶೋಭಾಯಾತ್ರೆ
ಹಾಂ ಸರ್.
ಮಧ್ಯಾಹ್ನ ಎರಡು ಗಂಟೆ ಎರಡು ಗಂಟೆಗೆ ಏನೈತಲ್ಲ ಪ್ರಾರಂಭವಾಗಿ
ಹಾಂ ಸರ್.
ನೇಕಾರಪೇಟೆ ಒಳಗಿರುವಂಥ ಈಶ್ವರ ದೇವಸ್ಥಾನ ಇದೆ ಅಲ್ಲ, ಸಂಕಮ್ಮನ ಗುಡಿ ಹತ್ರ ಇರುವಂಥ ಈಶ್ವರ ದೇವಸ್ಥಾನ, ಇಲ್ಲಿಂದ ನಮ್ಮದು ಪ್ರಾರಂಭ ಆಗುತ್ತೆ.
ಹಾಂ ಸರ್. ಹೌದು.
ಈ ಕಾರ್ಯಕ್ರಮದೊಳಗೆ ಅನೇಕ ಸಣ್ಣ ಮಕ್ಕಳು ಮಹಾಪುರುಷರ ವೇಷಭೂಷಣಗಳೊಂದಿಗೆ ಈ ಕಾರ್ಯಕ್ರಮದೊಳಗೆ ಭಾಗವಹಿಸ್ತಾ ಇದ್ದಾರೆ. ಅಂದರೆ ರೂಪಕಗಳು ಇದ್ದಾವೆ.
ರೂಪಕಗಳು. ಹಾಂ ಸರ್.
ಸುಮಾರು ಒಂದು ನಾಲ್ಕರಿಂದ ಐದು ಟ್ರ್ಯಾಕ್ಟರ್ ಅಂತಂದ್ರೆ ರೂಪಕದ ಸಲುವಾಗಿ ಏನೈತೆ ಆಯೋಜನೆ ಮಾಡಲಾಗಿದೆ.
ಓಕೆ.
ಅದರ ಜೊತೆಗೆ ಏನೈತೆ ಅಂದ್ರೆ ಬೇರೆ ಬೇರೆ ಸಮಾಜದಿಂದ ಅವರವರ ಇಚ್ಛಾನುಸಾರವಾಗಿ ಏನೈತಂದ್ರೆ ಮಹಾಪುರುಷರ ಮತ್ತು ಕೆಲವೊಂದಿಷ್ಟು ದೇವ ದೇವತೆಗಳ
ರೂಪಕಗಳು.
ಭಾವಚಿತ್ರಗಳೊಂದಿಗೆ ಫ್ಲೆಕ್ಸ್ ಅಂತೇವಲ್ಲ, ಅವುಗಳನ್ನು ತಮಗನುಕೂಲ ಆದಂಥ ವಾಹನದೊಳಗೆ ಏನೈತಂದ್ರೆ ತೆಗೆದುಕೊಂಡು ಕೇಸ್ ಬರ್ತಾ ಇದ್ದಾರೆ.
ಓಕೆ. ಹಾಂ
ಈ ಕಾರ್ಯಕ್ರಮದಲ್ಲಿ ಸುಮಾರು ಒಂದು ಐನೂರಕ್ಕಿಂತಲೂ ಹೆಚ್ಚು ಮಹಿಳೆಯರು, ವಿಶೇಷವಾಗಿ ಮಹಿಳೆಯರು ಏನೈತಂದ್ರೆ ಭಾಗವಹಿಸ್ತಾ ಇದ್ದಾರೆ. ಅದರಲ್ಲಿ ಭಜನಾ ಮಂಡಳಿಗಳು ಇರ್ತಾವೆ, ಕೋಲಾಟ ಇರುತ್ತೆ, ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳು ಇರುತ್ತೆ. ಅದರ ಜೊತೆಗೆ ಏನೈತಂದ್ರೆ ಈ ಗೊಂಬೆ ಕುಣಿತ ಅಂತೇಳಿ ಇರುತ್ತೆ. ಆಮೇಲೆ ಅನೇಕ ವಾದ್ಯಗಳಿದ್ದಾವೆ. ಆಯಾ ಸಮಾಜದವರಾಗಲಿ ಆಯಾ ಗ್ರಾಮದಿಂದ ವಾದ್ಯಗಳನ್ನು ತೊಗೊಂಡು ಬರ್ತಾ ಇದ್ದಾರೆ ಜನ. ಒಂದು ಬಹುದೊಡ್ಡ ಏನೈತಂದ್ರೆ ಕಾರ್ಯಕ್ರಮದ ಒಂದು ಆಯೋಜನೆ. ಸುಮಾರು ಒಂದು ಮೂರು ಮೂರುವರೆ ಸಾವಿರ ಜನ ಈ ಒಂದು ಶೋಭಾಯಾತ್ರೆ ಒಳಗೆ ಸೇರ್ಬೋದು ಅನ್ನುವಂಥ ಒಂದು ಅಂದಾಜು ನಮಗೆ ಸಿಕ್ಕಿದೆ.
ಜನ. ಸರ್, ಇವಾಗ ಮಧ್ಯಾಹ್ನ ಎರಡು ಗಂಟೆಗೆ ಶೋಭಾಯಾತ್ರೆ ಪ್ರಾರಂಭವಾದರೆ ಅದು ಸಹ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಕೊನೆಯದಾಗಿ ಇದು ಬಂದು ಸೇರೋದನ್ನು ಇದಕ್ಕಿನ ವೆಂಕಟೇಶ್ವರ ತೇರು ಬಜಾರ್ದಲ್ಲಿರೋ ವೆಂಕಟೇಶ್ವರ ದೇವಸ್ಥಾನಕ್ಕೆ.
ಹೌದು, ಅದು ಅಲ್ಲಿ ಹಾಂ ಹಾಂ ಸೊ ಅಲ್ಲಿಂದ ಅದು ಪ್ರಾರಂಭ ಆಗುತ್ತೆ.
ಹಾಂ
ಪ್ರಾರಂಭವಾಗಿ ನೇಕಾರಪೇಟೆ ವಿಠ್ಠಲ ಮಂದಿರ ಬರುತ್ತೆ. ವಿಠ್ಠಲ ಮಂದಿರದಿಂದ ಏನೈತಂದ್ರೆ ಅಲ್ಲಿ ಪಾಂಡುರಂಗ ಟಾಕೀಸು, ಪಾಂಡುರಂಗ ಟಾಕೀಸಿಂದ ಮತ್ತೆ ಏನೈತಾರೆ ಇಲ್ಲಿ ಬೋವಿ ಸಮಾಜದೇನು ಮಾರ್ಗ ಬರುತ್ತಲ್ಲ, ಅಲ್ಲಿಂದ ಸಿದ್ದರಾಮೇಶ್ವರ ನಗರ, ಅಲ್ಲಿಂದ ಮತ್ತು ಅಂಬೇಡ್ಕರ್ ಮಾರ್ಗವಾಗಿ ಏನೈತಂದ್ರೆ ಜುನಿಪೇಟು, ಮತ್ತು ಅದು ಇಲ್ಲಿ ಹುತಾತ್ಮ ಚೌಕ್ ಬಂದು ಕೊನೆಗೆ ಏನೈತಂದ್ರೆ ಅಲ್ಲಿ ತೇರು ಬಜಾರಕ್ಕೆ ಏನೈತಾರೆ ಬರುವಂಥ ಒಂದು ವ್ಯವಸ್ಥೆ.
ಹ್ಞೂ ಹಾಂ ಮಾರ್ಗ. ಹಾಂ, ಸಿದ್ದರಾಮೇಶ್ವರ ನಗರ. ಹ್ಞೂ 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 ಹ್ಞೂ
ಸಾಯಂಕಾಲ ಕಾರ್ಯಕ್ರಮ ಏನೈತಂದ್ರೆ ಸಾಯಂಕಾಲ ಐದು ಮೂವತ್ತಕ್ಕೆ ಏನೈತಾರೆ ಪ್ರಾರಂಭ ಆಗಿ ಸುಮಾರು ಎಂಟು ಗಂಟೆಗೆ ಏನೈತೆ ಅಂದ್ರೆ ಮುಗಿಯುತ್ತೆ.
ಇವಾಗ ಸಾಯಂಕಾಲ ಐದು ಮೂವತ್ತಕ್ಕೆ ಒಂದು ಥೇರ್ ಬಜಾರ್ದಲ್ಲಿ ವೇದಿಕೆ ಕಾರ್ಯಕ್ರಮ ಆಯೋಜನೆ ಆಗಿದೆ.
ಹಾಂ,
ಈ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಅತಿಥಿಗಳಾಗಿ, ಯಾರೆಲ್ಲ ಒಂದು ವಿಶೇಷ ಅತಿಥಿಗಳಂತ ಯಾರೆಲ್ಲ ಈ ಒಂದು ಹಿಂದೂ ಸಮಾಜೋತ್ಸವದಲ್ಲಿ ಭಾಗವಹಿಸಲಿದ್ದಾರೆ ಸರ್?
ಸೊ ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ಡಾಕ್ಟರ್ ಪ್ರಕಾಶ್ ಆಪ್ಟೆ ಅವರು ಏನೈತಂದ್ರೆ ವಹಿಸ್ತಾ ಇದ್ದಾರೆ. ಇನ್ನು ದಿಕ್ಸೂಚಿ ಭಾಷಣಕಾರರಾಗಿ ಶ್ರೀಧರ್ ಸ್ವಾಮಿ ಅವರು ನಮ್ಮ ದಕ್ಷಿಣ ಮಧ್ಯ ಕ್ಷೇತ್ರದ ಬೌದ್ಧಿಕ ಪ್ರಮುಖರು, ರಾಷ್ಟ್ರೀಯ ಸ್ವಯಂ ಸೇವಕದ ಕಾರ್ಯಕರ್ತರು, ಅವರು ಬರ್ತಾ ಇದ್ದಾರೆ.
ಹ್ಞೂ
ಇನ್ನು ಪ್ರಮುಖ ವಕ್ತಾರರ ಆಯ್ಕೆ ಏನಂತಂದ್ರೆ ಡಾಕ್ಟರ್ ಸುನಂದಾ ಕಳಕನ್ನವರ್, ಲಘು ಉದ್ಯೋಗ ಭಾರತಿ ಕರ್ನಾಟಕ ಕಾರ್ಯಕಾರಿಣಿ ಸದಸ್ಯರು, ಅವರು ಸಹಿತ ಏನೈತಂದ್ರೆ ಭಾಗವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ಏನೈತಂದ್ರೆ ಶ್ರೀ ಅಭಿನವ ವೆಂಕಟೇಶ್ವರ ಮಹಾರಾಜರು, ಅವಧೂತರು ಗಾಳೇಶ್ವರ ಮಠ ತೊಂಡಿಕಟ್ಟಿ, ಇವರ ದಿವ್ಯ ಸಾನ್ನಿಧ್ಯ ಇರುತ್ತೆ.
ಹ್ಞೂ
ಅವರು ಸಹಿತ ಏನೈತಂದ್ರೆ ನಮಗೆ ಆಶೀರ್ವಚನ ಮಾಡಬೇಕು.
ತೊಂಡಿಕಟ್ಟಿ ಶ್ರೀಗಳಿಂದ ದಿವ್ಯ ದಿವ್ಯ ಸಾನ್ನಿಧ್ಯ ಸರ್.
ಶ್ರೀಗಳು ಸಾನ್ನಿಧ್ಯ.
ಸುಮಾರು ಈ ವೇದಿಕೆ ಕಾರ್ಯಕ್ರಮದಲ್ಲಿ ಎಷ್ಟು ಜನ ಭಾಗವಹಿಸುವ ನಿರೀಕ್ಷೆ ಇದೆ ಸರ್?
ಈ ವೇದಿಕೆಯ ಕಾರ್ಯಕ್ರಮದಲ್ಲಿ ಕನಿಷ್ಠ ಏನೈತಂದ್ರೆ ಒಂದು ಐದೂವರೆ ಸಾವಿರ ಜನ ಏನೈತಂದ್ರೆ ಭಾಗವಹಿಸ್ಬೋದು. ಐದೂವರೆ ಸಾವಿರಕ್ಕಿಂತಲೂ ಹೆಚ್ಚಾಗ್ಬೋದು ಅನ್ನುವಂಥ ಒಂದು ಮಾಹಿತಿಗಳು ಬರ್ತಾ ಇದ್ದಾವೆ. ಜನರೊಳಗೆ ಏನೈತೆ ಸಾಕಷ್ಟು ಉತ್ಸುಕತೆ ತುಂಬಿದೆ. ಅದರಿಂದಾಗಿ ಏನೈತಂದ್ರೆ ಕಾರ್ಯಕ್ರಮಕ್ಕೆ ಏನೈತಂದ್ರೆ ಸಾಕಷ್ಟು ಜನ ಬರ್ತಾ ಇದ್ದಾರೆ ಅಂತೇಳಿ ಅನ್ನಿಸ್ತಾ ಇದೆ.
ಯಾಕಂದರೆ ನಾವು ನೋಡ್ತಾ ಇದ್ದೀವಿ ಸರ್, ಸೋಷಿಯಲ್ ಮೀಡ್ಯಾದಲ್ಲಿ ಸುಮಾರು ಸುಮಾರು ದಿನಗಳಿಂದ ಎಲ್ಲ ಒಂದು ಪ್ರಮುಖರ ವಿದ್ಯಾ ವಿದ್ಯಾರ್ಥಿ ಪರಿಷತ್ ಘಟಕದ ವಿದ್ಯಾರ್ಥಿಗಳಾಗಿರ್ಬೋದು, ವ್ಯಾಪಾರಸ್ಥರಾಗಿರ್ಬೋದು, ಮುಖಂಡರಾಗಿರ್ಬೋದು, ಸಾಕಷ್ಟು ಜನ ಈ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಈ ಒಂದು ಹಿಂದೂ ಸಮಾಜೋತ್ಸವದಲ್ಲಿ ಪಾಲ್ಗೊಳ್ಳುತ್ತೀವಿ ಅಂತ ಸೋಷಿಯಲ್ ಮೀಡ್ಯಾದಲ್ಲಿ ತಮ್ಮದೇ ಆದಂಥ ಅನಿಸಿಕೆ ಅಭಿಪ್ರಾಯಗಳನ್ನ ಹಂಚ್ಕೊಂಡಿದ್ದಾರೆ. ನಾವು ಸಾಕಷ್ಟು ನೋಡಿದ್ದೀವಿ. ಆದ್ದರಿಂದ ನಾಳಿನ ಒಂದು ಈ ಹಿಂದೂ ಸಮಾಜೋತ್ಸವ ರಾಮದುರ್ಗ ಎರಡು ಸಾವಿರದ ಇಪ್ಪತ್ತಾರು ಏನಿದೆಯಲ್ಲ, ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಜರುಗುವುದರಲ್ಲಿ ಎರಡನೇ ಮಾತಿಲ್ಲ. ತಾವು ಮುಖಂಡರು, ತಾವು ಈ ಒಂದು ಕಾರ್ಯಕ್ರಮದ ರೂವಾರಿಗಳು ಅಂತಂದರೂ ತಪ್ಪಾಗಲಾರ್ದು. ಯಾಕಂದರೆ ತಾವು ಕೂಡ ಎಷ್ಟು ನಾವು ಕಳೆದ ಸುಮಾರು ಮೂರು ದಶಕಗಳಿಂದ ತಮ್ಮನ್ನು ನೋಡ್ಕೊಂಡು ಬಂದು ತಮ್ಮನ್ನು ನೋಡ್ಕೊಂಡು ಬೆಳೆದವ್ರು, ನಾವು ಬಂದಿದ್ದೀವಿ ಅನ್ನೋದಕ್ಕಿಂತ ತಮ್ಮನ್ನು ನೋಡ್ಕೊಂಡು ಬೆಳೆದವರು.
ಆಯ್ತು.
ಸಾಕಷ್ಟು ಒಂದು ತಾವು ಹಿಂದೂ ಪರ ಏನು ಇವು ಈ ಒಂದು ಹಿಂದೂ ಸಮಾಜೋತ್ಸವ ಆಗಿರ್ಬೋದು, ಹಿಂದೂ ಪರ ಯಾವುದೇ ಕಾರ್ಯಕ್ರಮಗಳಿದ್ದರೂ ಕೂಡ ತಾವು ಮುಂಚೂಣಿ ಮುಂಚೂಣಿಯಲ್ಲಿ ನಿಂತು ಪಾಲ್ಗೊಂಡು ಈ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಬರ್ತಾಯಿದ್ದೀರಿ. ಕೊನೆಯದಾಗಿ ಈ ಒಂದು ಹಿಂದೂ ಸಮಾಜೋತ್ಸವದ ಕಾರ್ಯಕ್ರಮದ ಬಗ್ಗೆ ಹೇಳೋದಾದರೆ ಕೊನೆಯ ಅನಿಸಿಕೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್?
ಹಿಂದೂ ಸಮಾಜ ಒಗ್ಗಟ್ಟಾಗಬೇಕು ಅನ್ನುವಂಥದ್ದನ್ನೇ ನಮ್ಮದು ಮೂಲ ಉದ್ದೇಶ. ಸೊ ಈ ಕಾರ್ಯಕ್ರಮದೊಳಗೆ ಎಲ್ಲ ಹಿಂದೂ ಸಮಾಜದ ಎಲ್ಲ ಬಾಂಧವರು ಏನೈತಂದ್ರೆ ತಮ್ಮ ಜಾತಿ, ಮತ, ಪಂಥ, ಪಕ್ಷ ಮರೆತು ಏನೈತಂದ್ರೆ ಭಾಗವಹಿಸ್ತಾ ಇದ್ದಾರೆ. ಸೊ ಅದೇ ಒಂದು ಏನೈತಂದ್ರೆ ನಮ್ಮ ಗುರಿ. ಆ ರೀತಿಯೊಳಗೆ ಏನೈತಂತಂದ್ರೆ ಸರ್ವೇ ಜನೋ ಸುಖಿನೋ ಭವಂತು ಅನ್ನುವಂಥ ಒಂದು ಮೂಲ ಮಂತ್ರವನ್ನು ಇಟ್ಟುಕೊಂಡು ಹಿಂದೂ ಸಮಾಜ ಇದು ಒಗ್ಗಟ್ಟಾಗಬೇಕು, ಹಿಂದೂ ಸಮಾಜ ಎದ್ದೇಳಬೇಕು, ಆಮೇಲೆ ನಮ್ಮ ಭಾರತ ವಿಶ್ವಗುರು ಆಗಬೇಕು ಅನ್ನುವಂಥ ನಮ್ಮ ಕನಸಿನಂತೆ ಏನೈತಂದ್ರೆ ನಾವು ಎಲ್ಲ ಕಾರ್ಯಕ್ರಮ ಮತ್ತು ಇವನ್ನ ಆಯೋಜನೆ ಮಾಡ್ತಾಯಿದ್ದೀವಿ.
ಧನ್ಯವಾದಗಳು ಸರ್. ಯಾಕಂದರೆ ತಾವು ಹೇಳೋದು ಭಾರತ ವಿಶ್ವಗುರು ಆಗಬೇಕಂದ್ರೆ ಮೊಟ್ಟ ಮೊದಲನೇದಾಗಿ ತಾವು ಹೇಳಿದ್ರಿ, ಮೊದಲೇ ಮಾತಾಡಬೇಕಾದ್ರೆ ಹೇಳಿದ್ರಿ, ಜಾತಿ ಭೇದ, ಜಾತಿ ಪಂಥಿ ಇವೆಲ್ಲವನ್ನು ಮರೆತು ಹಿಂದೂ ಸಮಾಜ ಒಗ್ಗೂಡಿದಾಗ ಮಾತ್ರ ಇವಾಗ ಕೇವಲ ಒಂದು ತಾಲೂಕಲ್ಲ, ರಾಜ್ಯ ಅಲ್ಲ, ಇಡೀ ದೇಶಾದ್ಯಂತ ಜಾತಿ ಭೇದ ಪಂಥ ಮರೆತು, ಪಕ್ಷ ಭೇದ ಮರೆತು ಹಿಂದೂ ಸಮಾಜ ಒಗ್ಗಟ್ಟಾದಾಗ ಭಾರತ ವಿಶ್ವಗುರು ಆಗೋದರಲ್ಲಿ ಎರಡನೇ ಮಾತಿಲ್ಲ.
ಹೌದು.
ಹೀಗೆ ನಾವು ಇನ್ನಷ್ಟು ಈ ಒಂದು ಈ ರಾಮದುರ್ಗ ಏನು ಹಿಂದೂ ಸಮಾಜೋತ್ಸವ ಎರಡು ಸಾವಿರದ ಇಪ್ಪತ್ತಾರು ರಾಮದುರ್ಗ ಈ ಕಾರ್ಯಕ್ರಮದ ಕುರಿತು ಸಾಕಷ್ಟು ವಿವರಗಳನ್ನ ನಾಳೆ ನೀಡ್ತಾ ಹೋಗ್ತೀವಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ J B M news Ramdurg. ನಮಸ್ಕಾರ.